Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಟ Darshan ಅಭಿನಯದ Devil ಸಿನಿಮಾದ ಚಿತ್ರೀಕರಣ ಎರಡನೇ ದಿನವೂ ಮೈಸೂರಿನಲ್ಲಿ ಮುಂದುವರೆದಿದೆ. ಸರ್ಕಾರಿ ಅತಿಥಿ ಗೃಹದಿಂದ ಎರಡನೇ ದಿನ ಮೈಸೂರಿನ ಲಲಿತ್ ಮಹಲ್ ಪ್ಯಾಲೇಸ್ಗೆ ಚಿತ್ರೀಕರಣ ತಂಡ ಶಿಫ್ಟ್ ಆಗಿದೆ. ನಾವೀಗ ಲಲಿತ್ ಮಹಲ್ ಪ್ಯಾಲೇಸ್ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಇವತ್ತು ಎರಡನೇ ದಿನದ ಚಿತ್ರೀಕರಣ ಇದೇ ಒಂದು ಲಲಿತ್ ಮಹಲ್ ಪ್ಯಾಲೇಸ್ ನಲ್ಲಿ ನಡೀತಾ ಇದೆ. ಏನು ರೇಣುಕಾಸ್ವಾಮಿ ಕೊಲೆ ಆದ ನಂತರ ಈ ಒಂದು ಸಂದರ್ಭದಲ್ಲಿ ಇದೇ ಒಂದು ಸ್ಥಳದಲ್ಲಿ ಅಂದ್ರೆ ಲಲಿತ್ ಮಹಲ್ನಲ್ಲೇ ಚಿತ್ರೀಕರಣ ನಿಗದಿಯಾಗಿತ್ತು. ಬೆಳಗ್ಗೆ Darshan ಅವತ್ತು ಚಿತ್ರೀಕರಣದಲ್ಲಿ ಭಾಗಿಯಾಗಬೇಕಾಗಿತ್ತು. ಆದ್ರೆ ಬೆಳ್ಳಂಬೆಳಗ್ಗೆ ರಾಡಿಸನ್ ಬ್ಲೂಗೆ ಬಂದಂತಹ ಬೆಂಗಳೂರು ಪೊಲೀಸರು Darshan ಅನ್ನ ಬಂಧಿಸಿ ಅಲ್ಲಿಂದ ಕರೆದುಕೊಂಡು ಹೋಗಿದ್ರು. ಹೀಗಾಗಿ ಆ ಚಿತ್ರೀಕರಣ ಸ್ಥಗಿತವಾಗಿತ್ತು. ಚಿತ್ರೀಕರಣ ಸ್ಥಗಿತವಾದ ನಂತರ ಜೈಲು ಜಾಮೀನಿನ ನಂತರ ಇದೀಗ ಚಿತ್ರೀಕರಣ ಮತ್ತೆ ಮೈಸೂರಿನಲ್ಲೇ ಆರಂಭವಾಗಿದೆ. ಮೊದಲ ದಿನ ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಚಿತ್ರೀಕರಣವನ್ನು ನಡೆಸಲಾಗಿತ್ತು. ಎರಡನೇ ದಿನ ಲಲಿತ್ ಮಹಲ್ ಪ್ಯಾಲೇಸ್ಗೆ ಶಿಫ್ಟ್ ಆಗಿದೆ. ಯಾಕಂದ್ರೆ 12, 13, 14 3 ದಿನಗಳು ಸಹ ಸರ್ಕಾರಿ ಅತಿಥಿ ಗೃಹಗಳಲ್ಲಿ ಚಿತ್ರೀಕರಣ ನಿಗದಿಯಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಎರಡನೇ ದಿನವೇ ಈಗ ಲಲಿತ್ ಮಹಲ್ಗೆ ಶಿಫ್ಟ್ ಆಗಿದೆ. ಲಲಿತ್ ಮಹಲ್ನಲ್ಲೂ ಸಹ ಸಾಕಷ್ಟು ಬಿಗಿ ಭದ್ರತೆಯಲ್ಲೇ ಚಿತ್ರೀಕರಣ ಮಾಡುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಅಂದ್ರೆ ಲಲಿತ್ ಮಹಲ್ ಪ್ಯಾಲೇಸ್ನ ಹೊರಭಾಗದಲ್ಲೂ ಸಹ ಗೇಟ್ ಅನ್ನ ಬಂದ್ ಮಾಡಲಾಗಿದೆ. ಮತ್ತೆ ಬೌನ್ಸರ್ ಅನ್ನ ನೇಮಕ ಮಾಡಲಾಗಿದೆ. ಆ ಬೌನ್ಸರ್ಗೆ ಒಂದು ಗುರುತಿನ ಚೀಟಿಯನ್ನು ನೀಡಿ ಯಾರು ಚಿತ್ರೀಕರಣಕ್ಕೆ ಬರ್ತಾರೆ ಮತ್ತೆ ಚಿತ್ರತಂಡದವ್ರನ್ನ ಹೊರತುಪಡಿಸಿ ಬೇರೆಯವರಿಗೆ, ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಪ್ರವೇಶವನ್ನ ಕಲ್ಪಿಸಿಲ್ಲ. ಎಲ್ಲರನ್ನೂ ಸಹ ಪರಿಶೀಲನೆ ಮಾಡಿ ಒಳಗೆ ಕಳಿಸುವಂತಹ ಕೆಲಸವನ್ನ ಬೌನ್ಸರ್ಗಳು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮೈಸೂರು ಪೊಲೀಸರಿಗೂ ಸಹ ಅಧಿಕೃತವಾಗಿ ಏನು ನಿಯಮಾನುಸಾರ ಹಣವನ್ನ ಪಾವತಿ ಮಾಡಿ ಭದ್ರತೆಗೆ ಪೊಲೀಸರನ್ನು ಸಹ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಒಟ್ಟು 32 ಜನ ಪೊಲೀಸರನ್ನ ಈ ಒಂದು ಚಿತ್ರೀಕರಣದ ಭದ್ರತೆಗೆ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಪೊಲೀಸರು ಸಹ ಒಳಭಾಗದಲ್ಲಿದ್ದಾರೆ. ಮತ್ತೆ ನೀವು ಲಲಿತ್ ಮಹಲ್ನ ಒಳಭಾಗದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಸಾಕಷ್ಟು ಅಲ್ಲಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಹೊರಭಾಗದಲ್ಲೇನೆ ಸಾಕಷ್ಟು ಕಲರ್ಫುಲ್ ಆದಂತಹ ಫ್ಲೆಕ್ಸ್ ಗಳನ್ನ ಹಾಕಿರುವಂತದ್ದು, ಮತ್ತೆ ಬೇರೆ ರೀತಿಯಾದಂತಹ ಕಟ್ಔಟ್ ಗಳನ್ನ ಹಾಕಿರುವಂತದ್ದು, ಮತ್ತೆ ಚಿತ್ರತಂಡದವರು ಸಹ ಅಲ್ಲಿ ಓಡಾಡ್ತಾ ಇದ್ದಾರೆ. ಈಗಾಗಲೇ ನಟ Darshan ಲಲಿತ್ ಮಹಲ್ಗೆ ಆಗಮಿಸಿದ್ದಾರೆ. ಎರಡನೇ ದಿನದ ಚಿತ್ರೀಕರಣದಲ್ಲೂ ಸಹ ಭಾಗಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಒಟ್ಟು 4 ದಿನಗಳ ಕಾಲ ಮೈಸೂರಿನಲ್ಲಿ ಚಿತ್ರೀಕರಣ ನಿಗದಿಯಾಗಿದೆ. ಮೊದಲ ದಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಈ ಒಂದು ಚಿತ್ರೀಕರಣ ನಡೆದಿತ್ತು. ಎರಡನೇ ದಿನ ಲಲಿತ್ ಮಹಲ್ ನಡೀತಾ ಇದೆ. 3 ಮತ್ತು 4ನೇ ದಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ಚಿತ್ರೀಕರಣ ಆಗ್ತದಾ ಅಥವಾ ಲಲಿತ್ ಮಹಲ್ನಲ್ಲೇ ಒಂದು ಚಿತ್ರೀಕರಣ ಮುಂದುವರಿತದ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕಂತೂ Devil ಸಿನಿಮಾದ ಚಿತ್ರೀಕರಣ ಮೈಸೂರಿನಲ್ಲಿ ಮುಂದುವರೆದಿದೆ. ಮೈಸೂರಿನಲ್ಲೇ ಸ್ಥಗಿತವಾಗಿದ್ದಂತಹ ಒಂದು ಸಿನಿಮಾ ಚಿತ್ರೀಕರಣ ಮೈಸೂರಿನಲ್ಲೇ ಆರಂಭವಾಗಿರೋದು ಖಂಡಿತವಾಗಿಯೂ Darshan ಅಭಿಮಾನಿಗಳಿಗೆ ಸಾಕಷ್ಟು ಖುಷಿ ನೀಡಿದೆ. ಲಲಿತ್ ಮಹಲ್ ಪ್ಯಾಲೇಸ್ ಇಂದ ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.